ಸಹನ ರೀತಿಯಿಂದ ಯಾರು ಆಟ ಆಡ್ತಾರ ಅಂಥವ್ರಿಗೆ ಬೆಲೆ ಕೊಡ್ರಿ. ಇಲ್ಲಕ್ರೆ ಅಂದ್ರೆ ಅದೇನಾಕತಿ, ಸಮಾಜದ ಮ್ಯಾಗ ಮಕ್ಳ ಮ್ಯಾಗ ಪರಿಣಾಮ ಬೀರ್ತೈತಿ. ನಮ್ಮಂಥ ವಯಸ್ಸಿನವ್ರು ನೋಡ್ತಿರ್ತಾರ, ಭಾಳ ಸಣ್ಣ ಮಕ್ಳು ನೋಡ್ತಾರ, ದೊಡ್ಡವ್ರು ನೋಡ್ತಾರ. ಈಗ ಈಗ ನೀವು ಯಾಡ್ಕಿಂತ ಅಲ್ಲಿ ಹೋದ್ನಿ ಅಂದ್ರೆ ಇವ್ರ ಜನಕ್ಕೆ ಏನು ಸಂದೇಶನ ಕೊಡ್ತಾರೆ ಇವ್ರು ಬಿಗ್ ಬಾಸ್ನಿಯರು ಅನ್ನಂಗೆ ಆಕತಿ. ಈ ಕೈ ಕೈ ಹಚ್ಚಿ ಹೊಡೆದಾಡೋದು ಬಿಗ್ ಬಾಸ್ನಾಗ ಹೊಡೆದಾಡ್ತಾರಲ್ಲ ಅಂದ್ರೆ ಸಣ್ಣ ಸಣ್ಣ ಮಕ್ಕಳು ನಾಳೆ ಬಿಗ್ ಬಾಸ್ನಾಗ ಮೊನ್ನೆ ಹೊಡೆದಾಡಿದ್ರೆ ಹಂಗೆ ನಾವು ಹೊಡೆದಾಡೋಣ ಬಾರ್ಲಿ ಅನ್ನೋ ಲೆಕ್ಕಕ್ಕೆ ಬರ್ತೈತಿ. ಇದ್ರ ನಮ್ಮ ಹನುಮಂತನಂಗೆ ಇರ್ಬೇಕು ನೋಡ್ರಿ. ಹನುಮಂತ ಏನಂದ, ನಿಮ್ಮನ್ನು ಮೆಚ್ಚಿಸಕ್ಕೆ ಬಂದಿಲ್ಲ, ನಾನು ನಮ್ಮ ಜನರನ್ನ ಮೆಚ್ಚಿಸಕ್ಕೆ ಬಂದನಿ ಅಂತಂದು ಒಂದ ಮಾತಂದ ಅರ್ಥ. ಅದ್ರ ಅರ್ಥ ನೀವೇ ವಿಚಾರ ಮಾಡ್ಕ್ಯಾರಿ. ಯಾರಿಗೆ ನೀವು ನಾವು ಎದಕ್ಕೆ ಬಂದವಿ, ಹನುಮಂತ ಎದಕ್ಕೆ ಬಂದನ ಅಂದಾಗ ಗೊತ್ತಾಕತಿ. ಹನುಮಂತನ ಮಾತು ಅರ್ಥ ಮಾಡ್ಕ್ಯಾರ ಏನಂದ ಅಂದ ನಿಮ್ಗೆ ಗೊತ್ತಾಕತಿ. ಹೊಡೆದಾಡ ಇವ್ರಂಗೆ ಸಾಲಿ ಕಲ್ತು, ದೊಡ್ಡ ದೊಡ್ಡ ಸಾಲಿ ಕಲ್ತು ಹಂಗೇನಲ್ಲ, ಕುರಿ ಕಾಯ್ದು ಬಡತನದ ಮೂಲಕ ಹೋಗಿ ಇಂಥ ಒಂದು ಮಾತಂದಾನ ಅಂದ್ರೆ ಅವರೆಲ್ಲರೂ ಕಲ್ತರು ಅರ್ಥ ಮಾಡ್ಕೋಬೇಕು. ಅವರು ಎಲ್ಲ ದೊಡ್ಡ ದೊಡ್ಡ ವಿದ್ಯೆ ಕಲ್ತಾರ, ಅರ್ಥ ಮಾಡ್ಕೋಬೇಕು ಇದನ್ನ. ಅವನು ಯಾರು, ಇವ್ರು ಯಾರು? ಕುರಿ ಕಾಯ ಒಂದು ಹನುಮಂತ. ಇಂಥ ಹನುಮಂತನ ಬಾಯಿಗೆ ಎಷ್ಟು ಶಬ್ದ, ಎಂಥೆಂಥ ಒಳ್ಳೆ ಶಬ್ದ ಬರ್ತಾವು. ಇವರು ಇನ್ನು ಉಳ್ಕಿಯರು ಎಂಥ ಶಬ್ದ ಬರ್ತಾವು. ಅವರ ಬಿಗ್ ಬಾಸ್ನಾಗ ಇದ್ದಾರ ಎಲ್ಲರೂ ಅರ್ಥ ಮಾಡ್ಕೇಳಲಿ ದಯವಿಟ್ಟು. ಇನ್ನು ಮುಂದೆ ಯಾರಾದರೂ ಹಿಂಗೆ ಕೈ ಕೈ ಹಚ್ಚಿ ಹೊಡೆದಾಡಿದ್ರೆ ಅವ್ರ ಬಗ್ಗೆ ಕ್ರಮ ಕೈಗೊಳ್ರಿ ಸುದೀಪ್ ಸರ್. ನಮಸ್ಕಾರ.